ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಹಾಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ಪೂಜಿಸಿ ಅಷ್ಟೇ ಪ್ರಮುಖವಾಗಿ ಉಪವಾಸ ವ್ರತವನ್ನು ಸಹ ಕೈಗೊಳ್ಳುತ್ತೇವೆ. ಉಪವಾಸ ಮಾಡುವುದರಿಂದ ಇಷ್ಟಾರ್ಥಗಳು ಬೇಗ ನೆರವೇರುತ್ತದೆ ಎಂಬುದು ನಮ್ಮ ನಂಬಿಕೆ. ಅಲ್ಲದೆ ನವರಾತ್ರಿಯಲ್ಲಿ ಕೆಲವರು ಒಂದೆರಡು ದಿನ ಉಪವಾಸ ಮಾಡಿದರೆ ಇನ್ನು ಕೆಲವರು 9 ದಿನಗಳ ಕಾಲದವರೆಗೂ ಕೂಡ ಉಪವಾಸವನ್ನು ಮಾಡುತ್ತಾರೆ. ಅಲ್ಲದೆ ನವರಾತ್ರಿಯಲ್ಲಿ ಉಪವಾಸ ಮಾಡುವುದು ಮಂಗಳಕರ ಎಂಬ ಭಾವನೆ ನಮ್ಮಲ್ಲಿದೆ. ಆದ್ದರಿಂದ ನವರಾತ್ರಿ ಉಪವಾಸವನ್ನು ಮಾಡುವಾಗ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಜೊತೆಯಲ್ಲಿ ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು, ಯಾವ ಆಹಾರವನ್ನು ಸೇವಿಸಬಾರದು ಎಂಬುದರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲನೇದಾಗಿ ನವರಾತ್ರಿಯಲ್ಲಿ ಉಪವಾಸದ ವ್ರತಾಚರಣೆ ಹೇಗೆ ಬಂತು ಎಂಬುದನ್ನು ನಾವು ತಿಳಿಯುವುದಾದರೆ, ರಾಮಾಯಣದಲ್ಲಿ ರಾವಣನನ್ನು ವಧಿಸಲು ರಾಮ ಪ್ರಯತ್ನಿಸುತ್ತಿದ್ದಾಗ ನಾಗದರು ಶರನ್ನವರಾತ್ರಿಯ 9 ದಿನಗಳಂದು ಉಪವಾಸ ವ್ರತ ಕೈಗೊಳ್ಳಬೇಕೆಂದು ಸಲಹೆ ನೀಡುತ್ತಾರೆ. ವಿಜಯದಶಮಿ ದಿನದಂದು ಶ್ರೀರಾಮನಿಂದ ರಾವಣನು ಕೊಲ್ಲಲ್ಪಡುತ್ತಾನೆ. ಆದ್ದರಿಂದ ನವರಾತ್ರಿಯಂದು ಯಾರು ಉಪವಾಸ ವ್ರತ ಕೈಗೊಳ್ಳುತ್ತಾರೋ ಅವರು ಎಲ್ಲ ಸಂಕೋಲೆಗಳಿಂದ ಬಂಧ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಮೊದಲನೆಯದಾಗಿ ನವರಾತ್ರಿಯಲ್ಲಿ ಉಪವಾಸ ವ್ರತವನ್ನು ಕೈಗೊಳ್ಳುವಂತಹವರು ಎಷ್ಟು ದಿನ ಮಾಡುತ್ತಾರೋ ಆ ದಿನದಂದು ಹೇಗೆ ಇರಬೇಕು ಎಂಬುದರ ನಿಯಮಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ನವರಾತ್ರಿಯ ದಿನ ಉಪವಾಸ ಇರುವಂತಹವರು ತಮ್ಮ ಮನೆ ಮತ್ತು ಅಂಗಳವನ್ನು ಸ್ವಚ್ಛಗೊಳಿಸಬೇಕು. ನಂತರ ಸ್ನಾನ ಮಾಡಿ ಶುಚಿಗೊಂಡ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಪ್ರಸಾದವನ್ನು ತಯಾರಿಸಿ ದೇವರಿಗೆ ನೈವೇದ್ಯವನ್ನು ಇಡಬೇಕು. ನವರಾತ್ರಿಯ ಮೊದಲ ದಿನದಂದು ಕಲಶ ಸ್ಥಾಪನೆ ಮಾಡುವುದು ಮುಖ್ಯ. ದುರ್ಗಾರತಿ, ದೇವಿ ಶ್ಲೋಕ ಮತ್ತು ಮಂತ್ರಗಳನ್ನು ಪಠಿಸುವುದನ್ನು ಮರೆಯಬಾರದು. ದೇವರು ಸಂಪ್ರೀತಗೊಳ್ಳಲು ಮಂತ್ರೋಚ್ಚಾರ ಬಹಳ ಮುಖ್ಯವಾಗಿರುತ್ತದೆ. ದೇವರಿಗೆ ದೀಪ ಹಚ್ಚಿ ಉರಿಸುವುದನ್ನು ಮರೆಯಬಾರದು. ನವರಾತ್ರಿಯ ಕೊನೆಯ ದಿನದಂದು ಕನ್ಯಾ ಪೂಜೆ ಅಥವಾ ಹುಡುಗಿಯರಿಗೆ ಕೆಲವು ಆಹಾರ ಪದಾರ್ಥಗಳನ್ನು ನೀಡಿ ನಮ್ಮ ಉಪವಾಸ ವ್ರತವನ್ನು ಕೊನೆಗೊಳಿಸಿಕೊಳ್ಳಬೇಕು. ಅಲ್ಲದೆ ಪ್ರತಿದಿನವನ್ನು ಆರಂಭಿಸುವ ಮೊದಲು ಮತ್ತು ಸಂಜೆ ಮೊದಲು ತಾಯಿಯ ಹೆಸರಿನಲ್ಲಿ ದೀಪವನ್ನು ಬೆಳಗಿಸಿ ಮತ್ತು ಅವಳಿಗೆ ಆರತಿಯನ್ನು ಮಾಡಿ ಅದರ ನಂತರವೇ ಉಪವಾಸವನ್ನು ಮುರಿಯಬೇಕು. ಇದರೊಂದಿಗೆ ನಾವು ಫಲಾಹಾರವನ್ನು ತೆಗೆದುಕೊಂಡು ಉಪವಾಸ ಮಾಡುತ್ತಿದ್ದರೆ ಈ ದಿನ ನಾವು ಮಾಮೂಲಿ ಉಪ್ಪಿನ ಬದಲು ಕಲ್ಲುಪ್ಪನ್ನು ಬಳಸಬೇಕು. ನವರಾತ್ರಿ ಉಪವಾಸವನ್ನು ಆಚರಿಸುವವರು ತನ್ನ ಮನಸ್ಸಿನಲ್ಲಿ ಸುಳ್ಳು, ಮೋಸ ಮುಂತಾದ ಆಲೋಚನೆಗಳನ್ನು ಇಟ್ಟುಕೊಳ್ಳಬಾರದು. ಯಾವಾಗಲೂ ಸತ್ಯವನ್ನೇ ಮಾತನಾಡಬೇಕು. ಅದೇ ಸಮಯದಲ್ಲಿ ಒಬ್ಬನು ತನ್ನ ಮನಸ್ಸನ್ನು ಸಂಯಮದಲ್ಲಿಟ್ಟುಕೊಳ್ಳಬೇಕು ಮತ್ತು ಅವನ ಇಷ್ಟ ದೇವನನ್ನು ಧ್ಯಾನಿಸಬೇಕು ಮತ್ತು ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕ ಆಲೋಚನೆಗಳನ್ನು ಬರಲು ಬಿಡಬಾರದು.
ಅಲ್ಲದೆ ಭಕ್ತರು ನವರಾತ್ರಿ ಉಪವಾಸವನ್ನು ವಿವಿಧ ರೀತಿಯಲ್ಲಿ ಆಚರಿಸುತ್ತಾರೆ. ಕೆಲವರಂತೂ ಒಂದೊಂದು ಹೊತ್ತಿನ ಊಟವನ್ನು ಮಾಡುತ್ತಾರೆ. ಕೆಲವರು ಹಣ್ಣು, ಸ್ವಲ್ಪ ನೀರು, ಸ್ವಲ್ಪ ತುಳಸಿ ಮತ್ತು ಗಂಗಾಜಲವನ್ನು ಸೇವಿಸಿ ನವರಾತ್ರಿಯ ಉಪವಾಸ ಮಾಡುತ್ತಾರೆ. ಆದರೆ ಸಾಮಾನ್ಯವಾಗಿ ಕೆಲವರು ಒಂದು ಹೊತ್ತಿನ ಊಟ ಮಾಡುವ ಮೂಲಕ ಉಪವಾಸ ಇರುತ್ತಾರೆ. ಹೀಗೆ ಮಾಡಿದರೆ ಫಲಹಾರವನ್ನು ಕೂಡ ತೆಗೆದುಕೊಳ್ಳಬಾರದು. ಒಬ್ಬರ ಆರೋಗ್ಯ ಸರಿಯಿಲ್ಲದಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಹಣ್ಣುಗಳನ್ನು ತಿನ್ನಬಹುದು. ಈ ಸಮಯದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಅಲ್ಲದೆ ಕ್ಷಮೆ, ದಯೆ, ಉದಾರತೆ ಮತ್ತು ಉತ್ಸಾಹದಂತಹ ದೈವಿಕ ಭಾವನೆಗಳಿಂದ ನಮ್ಮನ್ನು ನಾವು ಸಿದ್ಧಗೊಳಿಸಿಕೊಳ್ಳಬೇಕು. ಕೋಪ, ದುರಾಸೆ ಮುಂತಾದ ಪ್ರತೀಕಾರದ ಭಾವನೆಗಳನ್ನು ಹೊಂದಬಾರದು. ಅಲ್ಲದೆ ಒಬ್ಬ ವ್ಯಕ್ತಿ ದೈಹಿಕವಾಗಿ ಸದೃಢನಾಗಿಲ್ಲದಿದ್ದರೆ ಅಥವಾ ಯಾವುದೇ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಮತ್ತು ದಿನನಿತ್ಯ ಪ್ರಯಾಣವನ್ನು ಮಾಡುವಂತಹ ಸಂದರ್ಭ ಪರಿಸ್ಥಿತಿ ಇದ್ದರೆ ಇಂತಹ ಸಂದರ್ಭದಲ್ಲಿ ಉಪವಾಸವನ್ನು ಮಾಡುವುದು ಬೇಡ. ಇದರಿಂದ ನಮಗೆ ಸ್ವಲ್ಪ ಕಷ್ಟವಾಗಿ ಅರ್ಧದಲ್ಲೇ ಉಪವಾಸವನ್ನು ತ್ಯಜಿಸುವಂತಹ ಪರಿಸ್ಥಿತಿ ಕೂಡ ಬರುತ್ತದೆ. ಈಗ ನಾವು ಉಪವಾಸ ಮಾಡುವಾಗ ಯಾವ ರೀತಿಯ ಆಹಾರವನ್ನು ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆ ನೋಡುತ್ತಾ ಹೋಗೋಣ. ನಾವು ಹೆಚ್ಚಿನ ದಿನ ಉಪವಾಸ ವ್ರತವನ್ನು ಕೈಗೊಳ್ಳುತ್ತಾ ಇದ್ದೀವಿ ಅಂದರೆ ಮೊದಲನೇ ದಿನವೇ ನಾವು ಹೆಚ್ಚಿನ ತಾಸಿನ ಉಪವಾಸವನ್ನು ಮಾಡುವುದಕ್ಕಿಂತ ಸಮಯದ ಹೊಂದಾಣಿಕೆಯನ್ನು ಮಾಡಿಕೊಂಡು ಅದಕ್ಕೆ ತಕ್ಕನಾಗೆ ನಾವು ಆಹಾರವನ್ನು ಸೇವಿಸುವಂತಹ ಒಂದು ಚಾರ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ಆದಷ್ಟು ನಾವು ಆರೋಗ್ಯಕರ ಆಹಾರ ಸೇವನೆಯನ್ನು ಮಾಡ್ಕೋಬೇಕು. ಹಾಗೆ ಹೆಚ್ಚಿನ ಸಕ್ಕರೆ ಅಂಶ ಇರುವಂಥ ಆಹಾರಗಳನ್ನು ಕಡಿಮೆ ಬಳಕೆ ಮಾಡ್ಕೋಬೇಕು. ಹೆಚ್ಚಾಗಿ ನಾವು ಹಣ್ಣುಗಳ ಬಳಕೆಯನ್ನು ಮಾಡ್ಕೋಬೇಕು. ಸಾಬುದಾನ್ ಕಿಚಡಿಯಂಥ ಆಹಾರಗಳನ್ನು ಸೇವಿಸಿದರೆ ಉತ್ತಮ. ಉಪವಾಸದ ಸಮಯದಲ್ಲಿ ನಾವು ಅತಿ ಹೆಚ್ಚು ನೀರನ್ನು ಕುಡಿಯಬೇಕು. ಇದರಿಂದ ನಮಗೆ ಆಯಾಸ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಉಪವಾಸ ಸಮಯದಲ್ಲಿ ನಮ್ಮನ್ನು ನಾವು ಹೈಡ್ರೀಕರಿಸಿಟ್ಟುಕೊಳ್ಳುವುದು ತುಂಬ ಅವಶ್ಯಕವಾಗಿರುತ್ತದೆ. ಆದಷ್ಟು ಕಣ್ಣಿಗೆ ಕಾಣುವ ಹಾಗೆ ನೀರಿನ ಬಾಟಲಿಗಳನ್ನು ತುಂಬಿಟ್ಟುಕೊಳ್ಳಿ. ಇದು ನಮಗೆ ತುಂಬ ಸಹಾಯ ಆಗುತ್ತೆ. ಹೆಚ್ಚು ದಿನಗಳ ಕಾಲದವರೆಗೆ ನಾವು ಮಾಡುವಂತಹ ಉಪವಾಸ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕೂಡ ತರುತ್ತೆ. ಆದ್ದರಿಂದ ನಾವು ಹೆಚ್ಚಾಗಿ ತಣ್ಣನೆಯ ಹಾಲನ್ನು ಕುಡಿಯುವುದರಿಂದ ಈ ಸಮಸ್ಯೆಯಿಂದ ಮುಕ್ತರಾಗಬಹುದು. ಉಪವಾಸದ ಸಮಯದಲ್ಲಿ ನಮ್ಮ ದೇಹಕ್ಕೆ ಫೈಬರ್ ಅಂಶ ತುಂಬ ಮುಖ್ಯವಾಗಿರುವುದರಿಂದ ನಾವು ಹೆಚ್ಚಾಗಿ ಹಣ್ಣುಗಳನ್ನು ಬಳಸ್ಕೋಬೇಕು. ಇದರೊಂದಿಗೆ ನಾವು ಹೆಚ್ಚಾಗಿ ಕಿತ್ತಳೆ ಹಣ್ಣು ಮತ್ತು ನಿಂಬೆಹಣ್ಣಿನ ಜ್ಯೂಸ್ಗಳನ್ನು ಕೂಡ ಬಳಕೆ ಮಾಡಿಕೊಂಡ್ರೆ ನಮ್ಮ ದೇಹಕ್ಕೆ ತುಂಬ ಶಕ್ತಿವರ್ಧದಾಯಕವಾಗಿರುತ್ತೆ. ಉಪವಾಸದ ಸಮಯದಲ್ಲಿ ಹೆಚ್ಚು ಸಿಹಿಯನ್ನು ಬಳಸದೆ ಯಾವುದೇ ಸ್ವೀಟನ್ನಾದರೂ ಒಂದು ಲಿಮಿಟಲ್ಲಿ ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಹೆಚ್ಚಿನ ದಿನಗಳವರೆಗೆ ನಾವು ಉಪವಾಸ ಮಾಡೋದ್ರಿಂದ ನಮ್ಮ ದೇಹ ಬೇಗ ನಿಶಕ್ತಿಗೊಳಗಾಗುತ್ತೆ. ಆದ್ರಿಂದ ನಾವು ಹೆಚ್ಚಾಗಿ ಡ್ರೈ ಫ್ರೂಟ್ಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಅವು ಶಕ್ತಿವರ್ಧಕಗಳಾಗಿ ಕೆಲಸವನ್ನು ಮಾಡುತ್ತೆ.
ಉಪವಾಸದ ಸಂದರ್ಭದಲ್ಲಿ ಶಕ್ತರಾಗಿರಲು ಮತ್ತು ಹೈಡ್ರೇಟ್ ಆಗಿರಲು ಹೆಚ್ಚಾಗಿ ಎಳ್ನೀರನ್ನು ನಾವು ಬಳಕೆ ಮಾಡುವುದು ಉತ್ತಮ. ಉಪವಾಸದ ಸಂದರ್ಭದಲ್ಲಿ ನಾವು ಮಾಂಸಾಹಾರ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹೆಚ್ಚಿನ ಅನ್ನದಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ತಿನ್ನಬಾರದು. ಜೊತೆಗೆ ಮದ್ಯ ಸೇವನೆಯನ್ನು ಕೂಡ ನಾವು ಮಾಡಬಾರ್ದು. ಹೇರ್ ಕಟಿಂಗ್ ಆಗಿರ್ಬೋದು, ಶೇವಿಂಗ್ ಆಗಿರ್ಬೋದು ಮತ್ತು ಉಗುರುಗಳನ್ನು ಕತ್ತರಿಸುವುದನ್ನು ಮಾಡಬಾರದು. ಅಕ್ಕಿ, ಗೋಧಿ ಮತ್ತು ಹಿಟ್ಟಿನಿಂದ ಮಾಡುವಂತಹ ಹೆಚ್ಚಿನ ಪದಾರ್ಥಗಳನ್ನು ನಾವಿಲ್ಲಿ ಬಳಕೆ ಮಾಡಬಾರ್ದು. ಹೀಗೆ ನಾವು ನವರಾತ್ರಿಯಲ್ಲಿ ಒಂದೇ ದಿನ ಉಪವಾಸ ಮಾಡಿದರೂ ಕೂಡ ಶುದ್ಧ ಮನಸ್ಸು ಮತ್ತು ಈ ನಿಯಮಗಳನ್ನು ಅನುಸರಿಸಿ ವ್ರತಾಚರಣೆ ಮಾಡುವುದರಿಂದ ನಮ್ಮ ವ್ರತದ ಪೂರ್ಣ ಫಲ ನಮಗೆ ದೊರೆಯುತ್ತದೆ. ಅಲ್ಲದೆ ದೇವಿಯ ಆಶೀರ್ವಾದ ಕೂಡ ಸಿಗುತ್ತದೆ. ದೇವಿ ನಿಮ್ಮೆಲ್ಲರ ಪ್ರಾರ್ಥನೆಗಳನ್ನು ಬೇಗನೆ ಈಡೇರಿಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.